Welcome back to my channel. ಸ್ನೇಹಿತರೆ, ವಸಂತ ನವರಾತ್ರಿಗಳಲ್ಲಿ ಬರುವ ಪಂಚಮಿ ತಿಥಿಗೆ ಸಾಕಷ್ಟು ವಿಶೇಷತೆ ಇದೆ. ಈ ದಿನ ಲಕ್ಷ್ಮೀ ಪಂಚಮಿ ಅಂತ ಕೂಡ ನಾವು ಕರಿತೀವಿ. ನಿನ್ನೆ ಪ್ರಾರಂಭ ಆಗಿದೆ, ಅದು ಈ ದಿನ ಕೂಡ ಇರುತ್ತೆ. ನೀವು ಈ ಒಂದು ಪರಿಹಾರನ ಹಣಕಾಸಿನ ಸಮಸ್ಯೆಗೆ ಮಾಡಿಕೊಳ್ಬಹುದು. ಎಲ್ರಿಗೂ ಒಂದು ತುಂಬ ದೊಡ್ಡ ಸಮಸ್ಯೆ ಅನ್ನೋದೇನಾದರೂ ಇದ್ದರೆ ಅದು ಹಣಕಾಸಿನ ಸಮಸ್ಯೆ ಸ್ನೇಹಿತರೆ. ಆದಾಯ ಹೆಚ್ಚಾಗಬೇಕು, ನಾವು ಮಾಡುವಂತಹ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ನಮ್ಮ ಆದಾಯದಲ್ಲಿ ಉಳಿತಾಯ ಮಾಡಿಕೊಳ್ಬೇಕು. ತುಂಬ ಜನ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಸಾಲ ತೀರಿಸುವ ಒಂದು ಮಾರ್ಗ ನಮಗೆ ಗೊತ್ತಾಗ್ತಾ ಇಲ್ಲ, ಈ ರೀತಿ ಹೇಳ್ಕೊಳ್ತಾ ಇರ್ತಾರೆ. ನೀವು ಯಾವಾಗಲೂ ಮಾಡುವ ಪರಿಹಾರಗಳು, ಪ್ರಯತ್ನಗಳಿಗಿಂತ ಈ ಪರ್ವ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಸಾಕಷ್ಟು ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಕಷ್ಟಗಳನ್ನ ಕಳೆಯುವ ಒಂದು ಗಳಿಗೆಗಳು ಅಂತ ಹೇಳ್ಬಹುದು. ಸುವರ್ಣ ಅವಕಾಶ ಅಂತ ಏನು ಹೇಳ್ತೀವಿ, ಅದಕ್ಕೆ ತಪ್ಪದೆ ಈ ವಿಶೇಷ ದಿನಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಗೆ ಈ ಪಂಚಮಿ ತಿಥಿ ಬರೋದು ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ. ಆದರೆ ಈ ವಿಶೇಷವಾಗಿ ನಮಗೆ ಲಕ್ಷ್ಮೀ ಪಂಚಮಿ ಬಂದಿರೋದ್ರಿಂದ ನೀವು ಈ ಒಂದು ತಿಂಗಳಲ್ಲಿ ವಸಂತ ನವರಾತ್ರಿಗಳು ಕೂಡ ಇರೋದ್ರಿಂದ ನೀವು ಯಾವ ಮಂತ್ರಗಳನ್ನ ಪಠಣೆ ಮಾಡಿದ್ರೂ, ಹಾಗೆ ಈ ವಾರಾಹಿ ದೇವಿಯ ದೇವಸ್ಥಾನಗಳಿಗೆ ಹೋಗಿ ಸಂಕಲ್ಪ ಮಾಡಿಕೊಂಡು ಅಥವಾ ಮನೆಯಲ್ಲೇ ಸಂಕಲ್ಪ ಮಾಡಿಕೊಂಡು ಪೂಜೆಗಳನ್ನ ಮಾಡೋದ್ರಿಂದ, ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ತುಂಬ ದೊಡ್ಡ ಕಷ್ಟಗಳಿಗೂ ಕೂಡ ನಮಗೆ ಮಾರ್ಗ ಅನ್ನೋದು ಕಾಣಿಸುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ನಾವು ಎಲ್ಲ ಪರಿಹಾರಗಳನ್ನು ಮಾಡ್ಕೊಂಡಿದ್ದೀವಿ, ನಂಬಿ ಬಿಟ್ಬಿಟ್ಟಿದ್ದೀವಿ, ಈಗ ನಮಗೆ ಯಾವ ದೇವರು ನಮ್ಮ ಕೈ ಹಿಡೀತಾ ಇಲ್ಲ, ನಮಗೆ ಯಾರೂ ಇಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಮನಸ್ಸಿಗೆ ಕಷ್ಟ ಮಾಡಿಕೊಂಡು ದೇವರ ಮೇಲೆ ನಂಬಿಕೆ ಕೂಡ ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಸ್ನೇಹಿತರೆ. ಆದರೆ ನೀವು ಮಾಡುವ ಕೆಲಸಗಳಲ್ಲೂ ಕೂಡ ಕರ್ಮಫಲ ಅನ್ನೋದೊಂದಿದ್ದೇ ಇರುತ್ತೆ. ಯಾರಿಗೇ ಆಗಲಿ ಸ್ನೇಹಿತರೆ, ನಾವು ಮಾಡುವ ಕೆಲಸಗಳಲ್ಲಿ ಕರ್ಮಫಲನ ದೇವರು ನೋಡ್ತಾ ಇರ್ತಾನೆ. ಅದರ ಮೇಲೇ ನಮಗೆ ಆ ಒಂದು ಕಷ್ಟ ಅಥವಾ ಸುಖ ಅದರ ಮೇಲೆ ರಿಸಲ್ಟ್ ಕೊಡೋದು. ತಪ್ಪದೆ ನೀವು ಈ ಮಂತ್ರನ ಕೂಡ ಈ ದಿನ ಪಠಣೆ ಮಾಡಬಹುದು. ಓಂ ಶ್ರೀಂ ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇದಕ್ಕೆ ಒಂದು ವಿಶೇಷತೆ ಇದೆ ಸ್ನೇಹಿತರೆ. ಲವಂಗ ಎಲ್ರಿಗೂ ಗೊತ್ತಿರುವಂಥದ್ದೇ. ನೀವು ಯಾವ ಕೆಲಸದ ಮೇಲೆ ಹೋಗ್ತೀರೋ, ಮನೆಯಿಂದ ಹೊರಗೆ ಅಥವಾ ಮನೆಯಲ್ಲಿದ್ರೂ ಏನೇ ಒಂದು ಮನಸ್ಸಿನಲ್ಲಿ ನೀವು ಪಾಸಿಟಿವ್ ಆಗಿ ಅಂದ್ಕೊಂಡು, ಅಂದರೆ ನಮಗೆ ಇವಾಗ ಯಾರೋ ಒಬ್ಬರು ಹಣ ಕೊಡೋದಿದೆ, ಅವರು ಕೊಡುವ ಒಂದು ನಿರೀಕ್ಷೆಯಲ್ಲಿ ನಾವೇನಾದರೂ ಕುತ್ಕೊಂಡಿದ್ರು ನೀವು ಒಂದೇ ಒಂದು ಲವಂಗನ ಬಾಯೆಲ್ಲ ಹಾಕ್ಕೊಳ್ಳಿ ಸ್ನೇಹಿತರೆ. ಹಾಕ್ಕೊಂಡು ಈ ಮಂತ್ರನ ಪಠಣೆ ಮಾಡಿ. ಯಾವ ಒಂದು ಕೆಲಸ ಮಾಡಬೇಕು ಅಂದ್ರೂ ನಮಗೆ ನಂಬಿಕೆ ಅನ್ನೋದು ತುಂಬ ಬಹಳ ಮುಖ್ಯವಾಗಿರುತ್ತೆ. ಸುಮ್ಮನೆ ಈ ಮಂತ್ರನ ಪಠಣೆ ಮಾಡಿದ್ರೆ ನಮಗೆ ಆಗುತ್ತಾ ಅಂತ ಏನಾದರೂ ಸುಮ್ಮನೆ ಸಂಶಯ ಕೂಡ ನಿಮಗೆ ಬಂದರೆ ನೀವು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಸಂಶಯ ಅನ್ನೋದು ಬಂದ ಮೇಲೆ ಮಾಡಿದ್ರೂ ಕೂಡ ರಿಸಲ್ಟ್ ಅನ್ನೋದು ಇರೋ ಇರೋದಿಲ್ಲ. ಸಾಕಷ್ಟು ಜನಕ್ಕೆ ಇನ್ಸ್ಟೆಂಟಾಗಿ ನಮಗೆ ರಿಸಲ್ಟ್ಗಳು ಬೇಕು ಅಂತ ಹೇಳ್ತಾ ಇರ್ತಾರೆ. ಬರುತ್ತೆ, ಇನ್ಸ್ಟೆಂಟಾಗೂ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಆದರೆ ನಾವು ಏನು ಮಾಡಿರ್ತೀವಿ ನೋಡಿ, ಅದ್ರ ಮೇಲೇ ಕರ್ಮಫಲ ಅನ್ನೋದು ನಿಶ್ಚಯ ಆಗೋದು. ತಪ್ಪದೆ ಈ ಪರ್ವ ದಿನಗಳಲ್ಲಿ ನೀವು ಈ ದಿನ ರಾತ್ರಿ ಒಳಗೆ ನೀವು ಪೂಜೆ ಸ್ನಾನ ಯಥಾವತ್ತಾಗಿ ಮಾಡ್ಕೊಂಡಿರ್ತೀರ. ಸಂಜೆ ನೀವು ಯಾವಾಗ ನೀವು ಈ ವಿಡಿಯೋನ ನೋಡ್ತೀರೋ ಆ ಸಮಯದಲ್ಲೇ ನೀವು ಒಂದೇ ಒಂದು ಲವಂಗ ಮೊಗ್ಗಿರುವಂಥದ್ದನ್ನು ಇಟ್ಕೊಂಡು, ನಿಮಗೆ ಅಕಸ್ಮಾತ್ ಯಾರಾದರೂ ನಿಮ್ಮಿಂದ ದೂರ ಆಗಿದ್ರೂ, ಅವರ ನಿರೀಕ್ಷೆಯಲ್ಲಿದ್ರೂ, ನೀವು ಯಾವುದೋ ಒಂದು ಕೆಲಸದ ನಿರೀಕ್ಷೆಯಲ್ಲಿದ್ರೂ ಬಾಯೆಲ್ಲ ಹಾಕ್ಕೊಂಡು ಆ ಒಂದು ಕಾರ್ಯನ ಮನಸ್ಸಲ್ಲೇ ಸುಮ್ಮನೆ ಒಂದು ಸಾರಿ ಅಂದ್ಕೊಂಡು ಈ ಮಂತ್ರನ ನೀವು ಕಣ್ಣು ಮುಚ್ಕೊಂಡು ಒಂದು ಐದು ನಿಮಿಷ ನಿಶ್ಶಬ್ದವಾಗಿ ಹೇಳಿ ಸ್ನೇಹಿತರೆ. ಈ ಕಾನ್ಸಂಟ್ರೇಷನ್ ತುಂಬ ಇರಬೇಕು, ಬೇರೆ ಕಡೆ ನೀವು ನಿಮ್ಮ ಮನಸ್ಸನ್ನು ಬಿಡಬೇಡಿ. ಈ ಮಂತ್ರನ ಪಠಣೆ ಮಾಡಿಕೊಂಡು ಆ ಲವಂಗನ ನೀವು ಅಗದು ತಿನ್ನೋ ಅಭ್ಯಾಸ ನಿಮಗಿದ್ರೆ ತಿನ್ನಬಹುದು, ಅಥವಾ ಆಗಲಿಲ್ಲ ಅಂದರೆ ಅದನ್ನು ತೆಗೆದುಬಿಟ್ಟು ಯಾವುದಾದ್ರೂ ಗಿಡಗಳ ಕೆಳಗೆ ಹಾಕಿ. ಈ ಪ್ರಯತ್ನನ ನೀವು ಮಾಡಿ ನೋಡಿ. ನೀವೆಲ್ಲಾದರೂ ಹೊರಗೆ ಹೋಗಬೇಕು ಅಂದ್ರೂ ತಪ್ಪದೇ ಈ ಪ್ರಯತ್ನನ ಮಾಡಿ ನೋಡಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.